ನಮಸ್ಕಾರ, ನಾನು BR NAIDU. ಒಂದು ಕಾಲದಲ್ಲಿ ಕೆಲ್ಸಕ್ಕೆ ಹೋಗೋಕ್ಕೆ ಹೋರಾಟ ಮಾಡ್ತಿದ್ದ ಸಾವಿರಾರು ಮಹಿಳೆಯರು ಇಂದು ಸ್ವಾಭಿಮಾನದಿಂದ ಪ್ರಯಾಣಿಸ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಅಂದ್ರೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಶಕ್ತಿ ಯೋಜನೆ. ಶಕ್ತಿ ಯೋಜನೆಗೆ ಮತ್ತೊಂದು ಪ್ರಶಸ್ತಿ ಲಭಿಸಿದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮಹಿಳಾ ಸಬಲೀಕರಣದ ಮಹತ್ವದ ಯೋಜನೆಯಾದ ಶಕ್ತಿ ಯೋಜನೆ ಮತ್ತೊಂದು ಹೆಗ್ಗುರುತನ್ನ ಸಾಧಿಸಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಈ ಮಹತ್ವಾಕಾಂಕ್ಷೆಯ ಉಚಿತ ಬಸ್ ಪ್ರಯಾಣ ಯೋಜನೆ ಇದೀಗ International Book of Records World Records of ಎಕ್ಸಲೆನ್ಸ್ಗೆ ಸೇರ್ಪಡೆಯಾಗಿದೆ. ಈಗಾಗಲೇ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಸ್ಥಾನ ಪಡೆದಿದ್ದ ಈ ಶಕ್ತಿ ಯೋಜನೆ ಈಗ ಮತ್ತೊಂದು ವಿಶ್ವ ದಾಖಲೆಯ ಗರಿಯನ್ನ ಮುಡಿಗೇರಿಸಿಕೊಂಡಿದೆ. ಈ ಯಶಸ್ಸಿಗೆ ಕಾರಣರಾದವರು ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗೂ ಶ್ರೀ ರಾಹುಲ್ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಸಾರಿಗೆ ಸಚಿವರಾದ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು. ಮಹಿಳಾ ಸಬಲೀಕರಣ ಮತ್ತು ಸಾಮಾಜಿಕ ನ್ಯಾಯದ ನಂಬಿಕೆ ಇವೆಲ್ಲವೂ ಈ ಶಕ್ತಿ ಯೋಜನೆಗೆ ಜೀವ ತುಂಬಿತು.
ಈ ಶಕ್ತಿ ಯೋಜನೆ ಕಡೆಯಿಂದ ಬಸ್ ಫ್ರೀ ಬಿಟ್ಟು ತುಂಬ ಅನುಕೂಲ ಆಗಿದೆ.
ಬಸ್ ಫ್ರೀ ಮಾಡಿರೋದ್ರಿಂದ ನಮಗೆಲ್ಲ ಕಾಲೇಜಿಗೆಲ್ಲ ಓಡಾಡೋಕ್ಕೆ ತುಂಬಾ ಯೂಸ್ ಆಗ್ತಿದೆ.
ಎಷ್ಟೋ ಜನಕ್ಕೆ ಇಡೀ ನಮ್ಮ ಕರ್ನಾಟಕಕ್ಕೆಲ್ಲ ತುಂಬಾ ಅನುಕೂಲ ಆಗಿದೆ.
ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ. ಬಡವ್ರ ಬಗ್ಗರಿಗೆಲ್ಲ, ಶಾಲಾ ಕಾಲೇಜು ಮಕ್ಕಳಿಗೆ, ಗಾರ್ಮೆಂಟ್ಸ್ಗೆ ಹೋಗೋರಿಗೆ, ಬಡ ಜನಗಳಿಗೆ ಎಲ್ಲರಿಗೂ ಅನುಕೂಲ ಆಗಿದೆ ಸರ್. ಎಲ್ಲರಿಗೂ ಅನುಕೂಲ. ಫ್ರೀ ಬಸ್ ಬಿಟ್ಟಿದ್ದು ತುಂಬ ಅನುಕೂಲ ಆಯಿತು ಸರ್. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ಜನಗಳಿಗೆ ಅನುಕೂಲ ಆಗಿದೆ.
ಜನರ ಹಿತವನ್ನು ಮೊದಲಿಗಿಡುವ ಸರ್ಕಾರವೇ ಈ ನಮ್ಮ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಜನರ ಹಿತಕ್ಕಾಗಿ ನಿಂತಿದೆ. ಇಂದು ಶಕ್ತಿ ಯೋಜನೆಯಿಂದ ಅದು ಮತ್ತೊಮ್ಮೆ ಸಾಬೀತಾಗಿದೆ. ಧನ್ಯವಾದಗಳು.